ಜೀವನದೊಳಗೆ ಹುಟ್ಟಿದ ಬಳಕೆ ಸಾಯತನ ಒಂದು ನಾಲ್ಕು ಕೆಲಸ ಮಾಡ್ರಿ ನಾಲ್ಕು ಕೆಲಸ ಯಾವಂದ್ರೆ ಇಟ್ಕೋರು ಹಿಂದಿನವರು ನಾಲ್ಕು ಕೆಲಸ ಅಂದ್ರೆ ಮೊದಲನೇ ಕೆಲಸ ಮೊದಲನೇ ಕೆಲಸ ಒಬ್ಬನಿಗೆ ಒಂದು ತುತ್ತ ಮನೆ ಮುಂದೆ ಭಿಕ್ಷುಕ್ಕೆ ಬಂದು ನಿಂತಾಗ ಒಂದು ತುತ್ತು ಅವನಿಗೆ ಅನ್ನ ನೀಡುವಂಥ ಮನಸ್ಸಿತ್ತು ಅಂದ್ರೆ ನೀಡಿರಿ ಅಕಸ್ಮಾತ್ ನೀಡುವಂಥ ಮನಸ್ಸಿದ್ದಿಲ್ಲ ಅಂದ್ರೆ ಇನ್ನೊಬ್ಬರು ನೀಡಿರ್ತಕ್ಕಂಥ ಗಂಗಳದೊಳಗೆ ನೀವು ಒಂದು ಬೊಗಿ ಮಣ್ಣು ಒಗಿಬೇಡ ಇದು ಮೊದಲನೇ ಕೆಲಸ ಇನ್ನು ಎರಡನೇ ಕೆಲಸ ಏನಂದ್ರೆ ಇನ್ನು ಎರಡನೇ ಕೆಲಸ ಏನಂದ್ರೆ ಒಬ್ಬನಿಗೆ ಕಷ್ಟ ಬಂದಿರ್ತದೆ ಒಬ್ಬನಿಗೆ ತ್ರಾಸು ಬಂದಿರ್ತದ ಅವನಿಗೆ ಹೈರಾಣ ಬಂದಿರ್ತದೆ ಅವ ಕಣ್ಣಾಗ ನೀರು ತಂದು ಅಳತಿರ್ತಾನೆ ಅವನ ಕಣ್ಣಾನ ನೀರು ಒರೆಸುವಂಥ ತಾಕತ್ತು ಆ ಮನಸ್ಸಿತ್ತು ಅಂದ್ರೆ ಅವನ ಕಣ್ಣಾನ ನೀರು ಒರೆಸ್ರಿ ಅಕಸ್ಮಾತ್ ಆ ಮನಸ್ಸು ಇದ್ದಿಲ್ಲ ಕಣ್ಣ ನೀರು ಒರೆಸುವಂಥ ಮನಸ್ಸು ಇದ್ದಿಲ್ಲ ಅಂದ್ರೆ ಆ ಇನ್ನೊಬ್ಬರ ಕಣ್ಣಾಗ ನೀರು ತರಗುಡಿಬೇಡ್ರಿ ಇದು ಎರಡನೇ ಕೆಲಸ ಇನ್ನು ಮೂರನೇ ಕೆಲಸ ಯಾವುದಂದ್ರೆ ಇನ್ನು ಮೂರನೇ ಕೆಲಸ ಯಾವುದಂದ್ರೆ ಒಬ್ಬರು ದೀಪ ಹಚ್ಚಿರ್ತಾರೆ ಎಲ್ಲೇ ಗುಡಿಯಾಗರ ಹಚ್ಚಲಿ ಎಲ್ಲೇ ಹಚ್ಚಲಿ ಒಬ್ಬರು ದೀಪ ಹಚ್ಚಿರ್ತಾರೆ ಆ ದೀಪಕ್ಕೆ ಇನ್ನಿಟ್ಟು ಎಣ್ಣೆ ಹಾಕಿ ಉರಿಸ್ಬೇಕನ್ನುವಂಥ ಮನಸ್ಸಿತ್ತಂದ್ರೆ ಅದಕ್ಕಿಟ್ಟು ಎಣ್ಣೆ ಹಾಕ್ರಿ ಅಕಸ್ಮಾತ್ ಆ ದೀಪಕ್ಕೆ ಎಣ್ಣೆ ಹಾಕುವಂಥ ಮನಸ್ಸು ಇದ್ದಿಲ್ಲ ಅಂದ್ರೆ ಇನ್ನೊಬ್ಬರು ಹಚ್ಚಿದ ದೀಪ ಆರಿಸ್ಬೇಡ್ರಿ ಇದು ಮೂರನೇ ಮಾತು ಇನ್ನು ನಾಲ್ಕನೇ ಮಾತು ಯಾವುದಂದ್ರೆ ನಾಲ್ಕನೇ ಮಾತು ಯಾವುದಂದ್ರೆ ಅಂದ್ರೆ ನೀವು ಲಕ್ಷ ನಾಲ್ಕನೇ ಮಾತು ಯಾವುದಂದ್ರೆ ಒಬ್ಬರ ಬಲ್ಲಿ ನಮ್ಮ ಸಂಸಾರಕ್ಕಾಗಿ ಲಕ್ಷಗಟ್ಟಲೆ ಸಾಲ ತಂದಿರ್ತೇವೆ ಏನ್ರಿ ಲಕ್ಷಗಟ್ಟಲೆ ಸಾಲ ತಂದಿರ್ತೇವೆ ಆ ಇನ್ನೊಬ್ಬರ ಬಳಿ ತಂದಿರ್ತಕ್ಕಂಥ ಸಾಲ ಮುಂದ ಒಂದಿನ ನೀವು ಕೊಟ್ಟು ಮುಟ್ಟಸ್ರೆ ತಿಳಿ ಇದು ನಿಮ್ಗೆ ನಾಲ್ಕನೇ ಮಾತ ನಿಮ್ಗೆ ನಾಲ್ಕನೇ ಮಾತು ಅಕಸ್ಮಾತ ನೀವು ಕೊಡಲಾರದೆ ಸಾತ್ರಿ ಅಂದ್ರೆ ನಿಮಗೆ ಎಂದೂ ಆ ಭಗವಂತನ ಪಾದದೊಳಗೆ ಜಾಗ ಸಿಗುವುದಿಲ್ಲ ನೀವು ಅನ್ಬೋದು ರೀ ನಾವೆಲ್ಲ ಸಾಲ ತಂದೆವು ದುಡ್ದು ಮುಟ್ಟಿಸಿ ಮುಟ್ಟಿಸ್ಬೇಕೇವು ಖರೆ ಅಕಸ್ಮಾತ್ ನಡುವ ಈಗ ಬಿ ಪಿ ಹಾರ್ಟ್ ಶುಗರ್ ಇವಂಥವೆಲ್ಲ ಬಂದವು ಅಕಸ್ಮಾತ್ ನಾವಿನ್ನ ದುಡ್ದು ಕೊಡ್ಬೇಕತ್ತೇವು ಅಕಸ್ಮಾತ್ ನಡುವೆ ಏನಾರ ಆಗಿ ಅಂದ್ರೆ ನಮಗೆ ಆ ದೇವರಲ್ಲಿ ಜಾಗ ಇಲ್ಲ ಇಲ್ಲತ್ತಿರತ್ತ ನೀವು ಕೇಳ್ತೀರಿ ನಾನು ಸಿಗಲ್ಲ ಸಿಗಲ್ಲ ನಿಮ್ಮ ಆತ್ಮಕ್ಕೆಂದು ಶಾಂತಿ ಸಿಗೋಲ್ಲ ಮತ್ತು ಹೆಂಗೆ ಮಾಡಿದ್ರೆ ಸಿಗ್ತದತ್ತೀರೇನು ಸಿಗ್ತದ ಏನು ಮಾಡಿದ್ರೆ ಸಿಗ್ತದ ಅಪ್ಪಾ ನೀವು ನಿಮ್ಮ ಪ್ರಪಂಚಕ್ಕಾಗಿ ಮಾಡಿದ ಸಾಲ ಬಲ್ಲಿ ತಂದ ಸಾಲ ನೀವು ನಿಮ್ಮ ಮನೆಯಾಗ ನಿಮ್ಮ ಮಕ್ಕಳಿಗೆ ಹೇಳಬೇಕು ಅಪ್ಪ ನಮ್ಮ ಸಂಸಾರಕ್ಕಾಗಿ ಇಂಥ ಗೌಡಪ್ಪ ಗೌಡನಲ್ಲಿ ಇಂಥವರಲ್ಲಿ ಇಂಥವರಲ್ಲಿ ಇಷ್ಟು ಇಷ್ಟು ಸಾಲ ತಗೊಂಡು ಬಂದೆವು ಅಕಸ್ಮಾತ್ ನಾಳೆ ನಾ ಏನಾರೆ ಹಾಗೆ ಅಂದ್ರೆ ಆ ಸಾಲ ಕೊಟ್ಟು ಅಂತ ಹೇಳಿ ಮಕ್ಕಳಿಗೆ ಹೇಳಿ ನಿಮಗೆ ಎಂದಾದರೂ ನಿಮ್ಮ ಮುಕ್ತಿ ಸಿಗ್ತದೆ ಎಂದಾದರೂ ನಿಮ್ಮ ಮುಕ್ತಿ ಸಿಗ್ತದೆ ಅಕಸ್ಮಾತ್ ಕೊಡ್ಲಾರ್ದೆ ಹೋದ್ರಿ ನಿಮಗೆ ಮುಕ್ತಿನೂ ಇಲ್ಲ ನಿಮ್ಮ ಆತ್ಮಕ್ಕೆ ಶಾಂತಿನೂ ಇಲ್ಲ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಜಗತ್ತದಳು ದಿನನಿತ್ಯ ಇವೇ ನೋಡ್ತೇವೆ ನಾವು ಟಿ ವಿ ನೈನ್ದಾಗ ಅವ್ರು ಅಲ್ಲಿ ಅದು ಮಾಡಿದ್ರು ಇವ್ರು ಇಲ್ಲಿ ಇದು ಮಾಡಿದ್ರು ಇದು ಇದು ಇದೇ ನಡೀತಿರ್ತದೆ ನಾ ಯಾಕೆ ಹೇಳ್ತೀನಿ ಸ ನೀವು ಅಕಸ್ಮಾತ್ ತೊಗೊಂಡು ಸಾಲ ಕೊಡ್ಲಾರ್ದೆ ಸತ್ತ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲತ್ತೆ ಯಾಕೆ ಹೇಳ್ತೀನಿ ಅಂದ್ರೆ ಭಾಳ ದೂರಿಂದ ಮಾತಲ್ಲ ಒಂದು ಎಪ್ಪತ್ತೆಂಬತ್ತು ವರ್ಷ ಹಿಂದಿನ ಮಾತಿದು ಇಲ್ಲಿ ಶಿರ್ಷಿ ಅಂತೇಳಿ ಬರ್ತದ ಇವತ್ತು ತಾಲೂಕಾಗಿದಲ್ರಿ ಅದು ಹಾಂ ಕೊಪ್ಪಳ ಜಿಲ್ಲಾ ಇದ್ದಿರ್ಬೇಕು ಅದಕ್ಕೆ ಹಾಂ ಇಲ್ಲಿ ಶಿರ್ಸಿ ಅಂತೇಳಿ ಬರ್ತದೆ ಕೊಪ್ಪಳ ಜಿಲ್ಲೆದಾಗ ಅದು ಇವಾಗ ತಾಲ್ಲೂಕು ಆ ಶಿರ್ಸಿ ಒಳಗೆ ಒಬ್ಬ ದೊಡ್ಡ ಸೌಕಾರ ಆಗಿನ ಕಾಲದಾಗ ದೊಡ್ಡ ಸೌಕಾರ ನಲ್ವತ್ತು ಎಕರೆ ಅವನ ತೋಟ ನಲವತ್ತು ಎಕರೆ ಎಲ್ಲ ಅಡಿಕೆ ಹಚ್ಚಿದ್ದ ಆ ಅಡಿಕೆ ವ್ಯವಹಾರ ಮಾಡ್ತಿದ್ದ ಬಿಜಾಪುರ ಶೆಟ್ಟಿ ಒಬ್ಬ ನಿಂಗ ನಿಂಗರಾಜ ಶೆಟ್ಟಿ ಅಂತೇಳಿ ಅವ ಈ ಸಾಹುಕಾರ ಬಲಿ ಬಂದು ಅಡಿಕೆ ಒಯ್ತಿದ್ದ ಆ ಕಡೆ ನಮ್ಮ ಭಾಗಕ್ಕೆ ಮಾರ್ತಿದ್ದ ಹಿಂಗೆ ಎಷ್ಟೋ ವರ್ಷ ನಡೆದಿತ್ತು ಈ ಸಾಹುಕಾರಗ ಆ ಶೆಟ್ಟಿಗೆ ವಿಶ್ವಾಸ ಬಿದ್ದಿತ್ತು ಆ ಶೆಟ್ಟಿ ಬಿಜಾಪುರದಿಂದ ಇಲ್ಲಿ ಶಿರ್ಸಿ ಬರ್ತಿದ್ದ ಸಾಹುಕಾರ ಬಲಿ ಅಡಿಕೆ ಒಯ್ತಿದ್ದ ವ್ಯಾಪಾರ ಮಾಡ್ತಿದ್ದ ರೊಕ್ಕ ತಂದು ಕೊಡ್ತಿದ್ದ ಹಿಂಗೆ ಎಷ್ಟೋ ವರ್ಷ ಹೋಗಿತ್ತು ಮುಂದೆ ಒಂದು ದಿವಸ ಸಾಹುಕಾರಗಂದ ಶೆಟ್ಟಿ ಸಾಹುಕಾರ ಒಂದು ಲಕ್ಷ ರೂಪಾಯಿ ಅಡಿಕೆ ನಮಗೆ ಉದ್ರಿ ಕೊಡ್ರಿ ಈ ಅಡಿಕೆ ಒಯ್ದು ಆ ಕಡೆ ಮಾರ್ಕೊಂಡು ಮುಂದೆ ಹದಿನೈದು ದಿನ ನಿಮ್ಮ ರೊಕ್ಕ ತಂದು ನಾನು ಕೊಡ್ತೀನಿ ಅಂತ ಹೇಳಿ ಅಂದ ಅವಾಗ ಸಾವ್ಕಾರ ಅಂದ ನೀ ಏನು ಕುಳ್ಳಾರ ಮನುಷ್ಯ ತಮ್ಮ ಭಾಳ ದಿನ ಎಷ್ಟೋ ವರ್ಷ ಐತೆ ನನ್ನೊಂದು ನಂದು ನಿಂದ ಈ ವ್ಯವಹಾರ ನಡೆದು ತಮ್ಮ ನೀ ಭಾಳ ವಿಶ್ವಾಸ ಮನುಷ್ಯ ನೀನು ಕೊಡ್ಲಾರ್ದವನು ತೊಗೊಂಡು ಹೋಗೋತ್ಹೇಳಿ ಒಂದು ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಕೊಟ್ಟ ಇವ ಶೆಟ್ಟಿ ತೊಗೊಂಡು ಹೋದ ತಗೊಂಡು ಹೋಗಿ ಆ ಕಡೆ ಮಾರಾಟ ಮಾರಬೇಕಂತೇಳಿ ತೊಗೊಂಡು ಹೋಗ್ಯಾನ ಒಯ್ದು ಅಡಿಕೆ ತನ್ನ ಮನೆಯಾಗೆ ಇಟ್ಟಾನ ಒಯ್ದು ಮರ್ದ್ಯನ ಇವ ಶೆಟ್ಟಿ ಸತ್ತ ಹಾರ್ಟ್ ಆಗಿ ಸತ್ತ ಸತ್ತ ಬಳಕ ಮುಂದೆ ಹದಿನೈದು ದಿನ ಹೋಯ್ತು ತಿಂಗಳು ಹೋಯ್ತು ಎರಡು ತಿಂಗಳು ಹೋಯ್ತು ಮೂರು ತಿಂಗಳು ಹೋಯ್ತು ಹಾದ ಬಳಕ ಶಿರಿಸಿ ಸಾವುಕಾರ ಒಂದು ಟಪಾಲ ಬರದ ಏನತ್ ಬರದ ಅಪ್ಪ ನನ್ನಲ್ಲಿ ಒಂದು ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಒಯ್ದು ಹದಿನೈದಿಂದ ತಂದು ಕೊಡ್ತೀನಿ ಅಂತ ಅದನ್ನು ಇವತ್ತಿಗೆ ಮೂರು ತಿಂಗಳು ಆಯ್ತು ಇನ್ನೂ ತಂದು ಕೊಟ್ಟಿಲ್ಲ ನನ್ನ ರೊಕ್ಕ ತಂದು ಕೊಡುವಂಥೇಳಿ ಒಂದು ಟಪಾಲ ಬರ್ದ ಆಗಿನ ಕಾಲದ ಫೋನ್ ಇದ್ದಿದ್ದಿಲ್ಲ ಟಪಾಲ ಬರದ ಈ ಟಪಾಲ ಬಂದು ಆ ಶೆಟ್ಟಿ ಮಗ ಹಿರಿಯವನ ಕೈಯಾಗಿ ಬಂದು ತಲುಪ್ತು ಶೆಟ್ಟಿ ಮಗ ತೆಗೆದು ಓದ್ದ ನಾ ಸಿರ್ಸಿ ಸಾವುಕಾರ ಮತ್ತು ಅಡಿಕೆ ಉದ್ರಿ ಒಯ್ದಿರ ರೊಕ್ಕನೆ ತಂದು ಕೊಟ್ಟಿಲ್ಲ ಅದನ್ನು ತಂದು ಕೊಡು ಅದರ ಬರೆದಿದ ಇವ ಶೆಟ್ಟಿ ಮಗ ತಿಳ್ಕೊಂಡ ಅಕಸ್ಮಾತ ಇದು ಲಕ್ಷ ರೂಪಾಯಿ ನಮ್ಮ ಅಪ್ಪ ತಂದಾನ ಬಿಟ್ಟಾನ ಅದು ನನಗೆ ಗೊತ್ತಿಲ್ಲ ನಮ್ಮ ಮಾಪ್ನೆ ಸಾತ್ ಹೋಗ್ಯಾನ ಅಕಸ್ಮಾತ್ ತಂದಿದ್ದ ಅಂದ್ರೆ ಬಿ ಕೂಡ ಇದೊಂದು ಲಕ್ಷ ರೂಪಾಯಿ ನಮ್ಮ ಮಾಪನೇ ಸಾತ್ ಹೋಗ್ಯಾನ ನಾ ಮುಣಗಿಸ್ಕೋಬೇಕಂತ ವಿಚಾರ ಮಾಡುದು ಹಿಂಗಂದು ಇವನು ಟಪಾಲು ಬರ್ದ ಏನಂತ ನೋಡ್ರಿ ನಮ್ಮ ಅಪ್ಪ ಅಡಿಕೆ ಉದ್ರಿ ತಂದಾನೋ ಬಿಟ್ಟ ನನಗೆ ಗೊತ್ತಿಲ್ಲ ನಮ್ಮ ಅಪ್ಪ ಸಾತ್ ಈಗ ಮೂರು ತಿಂಗಳಾಯ್ತು ನನಗೆ ಕೊಡಾಕು ಆಗೋದಿಲ್ಲ ನನ್ನ ತಂದಾನನ ಗೊತ್ತಿಲ್ಲ ಅಂತೇಳಿ ಇವೊಂದು ಟಪಾಲ ಬರ್ದ ಈ ಟಪಾಲ್ ಹೋಗಿ ಸಾವ್ಕಾರ ಮೂಡಿತು ಶಿರ್ಸಿ ಸಾವುಕಾರಗ ಅವ ತೆಗೆದು ನೋಡ್ದ ಐತಲ್ಲ ಮಾತಂದ ಎಂಬತ್ತು ವರ್ಷ ಲಕ್ಷ ರೂಪಾಯಿ ಅಂದ್ರೆ ಈಗ ಕೋಟಿ ಇದ್ದಂಗ ಅವಾಗ ಇವಂದು ಮಾತು ಗತೈತಲ್ಲಪ್ಪ ತೊಗೊಂಡು ಹಾದವನೇ ಹೇಳಿ ವಿಚಾರ ಮಾಡಿ ಅವ ಟಪಾಲ ಬರದ ಏನತ್ ಬರದ ನೋಡಪ್ಪ ಆ ಹುಟ್ಟಿಸಿರ್ತಕ್ಕಂಥ ಪರಮಾತ್ಮನ ಹಣಿ ಮಾಡಿ ಹೇಳ್ತೀನಿ ನಿಮ್ಮ ಅಪ್ಪ ಒಂದು ಲಕ್ಷ ರೂಪಾಯಿ ಅಡಿಕೆ ಉದ್ರಿ ವೈದ್ಯದ ಅದ ಅದನ್ನು ತಂದು ಕೊಡು ಅಂತ ಹೇಳಿ ಕೇರಿ ಹಿಂಗೆ ಬರದ ಮತ್ತೆ ಬಂದು ಟಪಾಲ ಮುಡ್ತು ಮತ್ತೆ ಇವ ಶೆಟ್ಟಿ ಮಗ ಓದಿ ನೋಡ್ದ ಸಾವುಕಾರ ಹಿಂಗೆ ಆದರೆ ಅಂತ ಹೇಳಿ ಅವಾಗ ಶೆಟ್ಟಿ ಮಗ ಅಂದ ನೋಡ್ರಿ ಸಾವುಕಾರ ನಮ್ಮಪ್ಪು ಬಿಟ್ಟ ಬಿಟ್ಟನ ಗೊತ್ತಿಲ್ಲ ನನಗೆ ಕೊಡಾಕೂ ಆಗೋದಿಲ್ಲ ಇದು ಟಪಾಲ

ಹಳು ಹೋಗಿ ಮುಡ್ತು ಸಾವುಕಾರ ಅಂದ ತೋಂಡವನೇ ಹೋಗ್ಯಾನ ಇನ್ಯಾರೇ ಕೇಳೋದ್ ಹೋಗಲಿ ಬಿಡು ಅಂತೇಳಿ ಬಿಟ್ಟ ಮುಂದೆ ಎಷ್ಟೋ ದಿವಸ ಎಷ್ಟೋ ವರ್ಷ ಹೋಯ್ತು ಹೋದ ಬಳಕ ಆ ಶೆಟ್ಟಿ ಮಗ ಲಕ್ಷ ರೂಪಾಯಿ ಸಾಲ ಕೊಡ್ಲಾರ ಬಟ್ಟಿಗೆ ಆ ಅವ ಶೆಟ್ಟಿ ಏನು ಸಾಲ ಮಾಡಿದಲ್ಲ ಆ ಲಕ್ಷ ರೂಪಾಯಿ ಸಾಲ ಸಾವುಕಾರಂದು ತೀರ್ಸಗೋಸ್ಕರವಾಗಿ ಅದೇ ಶೆಟ್ಟಿ ಸಾವುಕಾರ ಮನ್ಯಾಗ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತ ಹಿಂಗ ಎಷ್ಟೋ ದಿನ ಹೋಯ್ತು ಹೋದ ಬಳಕ ಒಂದಿನ ಶೆಟ್ಟಿ ಮಗ ಶೆಟ್ಟಿ ಶೆಟ್ಟಿ ಮಗನ ಕನಸಿನಾಗ ರಾತ್ರಿ ಸ್ವಪ್ನದೊಳಗೆ ಬಂದು ತಮ್ಮ ಸಾವುಕಾರ ಬಲ್ಲಿ ಲಕ್ಷ ರೂಪಾಯಿ ಉದ್ರಿ ತೊಗೊಂಡು ಬಂದಿದ್ದೆವು ಆ ಲಕ್ಷ ರೂಪಾಯಿ ಉದ್ರಿ ಕುಳ್ಳಾರು ಬಟ್ಟಿಗಾಗಿ ನಾ ಸಾವುಕಾರ ಮನೆಯಾಗ ಆ ಲಕ್ಷ ರೂಪಾಯಿ ತೀರಿಸೋ ಸಲುವಾಗಿ ಸಾಹ್ಕಾರ ಮನೆಯಾಗ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರು ನನ್ನ ನನ್ನ ಆತ್ಮಕ್ಕೆ ಇನ್ನೂ ಶಾಂತಿ ಸಿಕ್ಕಿಲ್ಲ ತಮ್ಮ ಅದೊಂದು ಲಕ್ಷ ರೂಪಾಯಿ ತಂದು ಕೊಟ್ಟು ಬಂಧನದೊಳಗಿಂದ ಕಡಿಗೆ ಮಾಡಂತ ತಂದು ಮಗನ ಕನಸಿನಾಗೆ ಹೇಳ್ದ ರಾತ್ರಿ ಆವಾಗ ಎದ್ದು ಶೆಟ್ಟಿ ಮಗ ತಾಯಿಗೆ ಹೇಳ್ದ ಯವಾ ಯವಾ ಹೇಳಪ್ಪ ಏನ ಏನಿಲ್ಲವಾ ಅಪ್ಪ ಕನಸನೇ ಬಂದಿದ್ದ ಆ ಸಾಹುಕಾರ ಬಲ್ಲಿ ಲಕ್ಷ ರೂಪಾಯಿ ಅಡಿಕೆ ಉದ್ರಿ ತಂದಿದ್ದತ್ತ ಅದನ್ನು ಕುಳ್ಳಾರ ಸಲುವಾಗಿ ಸಾಹುಕಾರ ಮನೆಯಾಗ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರ್ಲಕ್ಕ ಅದಕ್ಕಾಗಿ ಅಪ್ಪ ಕನಸನೇ ಬಂದು ಹೇಳ ಮತ್ತು ಹೆಂಗ್ ಮಾಡೋದೆವಾ ಅಂದ ಅವಾಗ ತಾಯಿ ಹೇಳ್ತಾಳೆ ಹೇಯ್ ಕೊಡಿ ಅದು ಸಾಲ ಮಾಡಿದ್ದ ಕರೆ ನಿಮ್ಮ ಅಪ್ಪ ಆ ಟಪಾಲು ಬಂದಾಗ ಹೇಳೀನಿ ನಿಮ್ಮ ಅಪ್ಪ ತಂದಿದ್ದ ಅದಪ್ಪ ಅದನ್ನು ಒಯ್ದು ಅಂತ ಹೇಳಿನಿ ನೀ ಆ ರೊಕ್ಕ ಮುಳುಗಿಸೋ ಸಲುವಾಗಿ ನೀ ಸುಳ್ಳು ಹೇಳಿತಮ್ಮ ನಿಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂದ್ರೆ ಈಗ ಆ ಲಕ್ಷ ರೂಪಾಯಿ ತೊಗೊಂಡು ಒಯ್ದು ಕೊಟ್ಟು ಬಂದಳು ಯಾಕೆ ಅಂತ ಅಂತೇಳಿ ಅವ ಒಬ್ಬನೇ ಹೋಗಲಿಲ್ಲ ನಾಲ್ಕು ಮಂದಿ ವಾರಿ ಗೆಳೆಯರು ಕರ್ಕೊಂಡು ಶಿರ್ಷಿ ಬಂದ ಸಾವ್ಕಾರ ಕೂತಿದ್ದ ಕಟ್ಟಿ ಮ್ಯಾಲ ಕೇಳ್ದ ಅಪ್ಪ ಯಾರೋ ನೀವು ಅಂದ ಊನ್ ಹಿಡೀಲಿಲ್ಲ ಇವ ಶೆಟ್ಟಿ ಮಗ ಅನ್ನೋದು ಅವಾಗ ಸಾಹುಕಾರ ಕೇಳ್ದಾಗ ಇವರು ಅಂದ್ರೆ ಯಪ್ಪ ನಾವು ಶೆಟ್ಟಿ ಮಗ ರೀ ಮತ್ತು ಲಕ್ಷ ರೂಪಾಯಿ ಉದ್ರಿ ಅನ್ನೋ ನಮ್ಮ ಮಾಪು ತಂದಿದತ್ತಲ್ಲ ಈಗ ಆ ರೊಕ್ಕ ತಗೋರಿ ಅಂತೇಳಿ ಅಂದ ಅವಾಗ ಸಾಹ್ಕಾರ ಅಂದ ತಮ್ಮ ನಿಂದ ಕೊಡ್ಲಾಕ ಬಂದಿರಿ ಈಗ ಇನ್ನ ಕೂಡ ಹೋಗಾಳದ ಕೊಟ್ಟು ಹೋಗ್ಕತ್ರಿ ನಡ್ರಿ ಒಳಗೆ ಕಾಲ ಮಾರಿ ತೊಗೋರಿ ಅಂತೇಳಿ ಆಳ ಮಕ್ಳಿಗೆ ಹೇಳಿ ನೀರು ಕುಡಿಸದ ಕಾಲ ಮಾರಿ ತೊಗೊಂಡ್ರು ತೊಗೊಂಡ್ ಬಳಕ ಮ್ಯಾಲ ಕುಂದ್ರ ತಮ್ಮ ಜರ ಚಹಾ ಕುಡಿಯೋಕತ್ತೀ ಅಂದ ಅವಾಗ ಈ ಶೆಟ್ಟಿ ಮಗನ ಮನಸ್ಸಿನ ಸಮಾಧಾನ ಇದ್ದಿದ್ದಿಲ್ಲ ಯಾಕೆ ಸಮಾಧಾನ ಇಲ್ಲ ನಮ್ಮ ಮಾಪ ಅಪ್ಪ ಪಾಡಾಗಿ ಹುಟ್ಟಿ ಬಂದಿನ ನನ್ನ ಸಾಹುಕಾರ ಮನ್ಯಾಗ ಎಲ್ಲಿ ಅದನ್ನು ನೋಡ್ಬೇಕು ಎಲ್ಲಿ ಅದನ್ನು ನೋಡ್ಬೇಕು ಸಮಾಧಾನ ಇದ್ದಿಲ್ಲ ಆವಾಗಂದ ಅಂದ ನಾವು ಹಿಂದ ಹಿಂದ್ಗಡೆ ಬಂದು ಚಹಾ ಕುಡಿತೇವ್ರಿ ನಿಮ್ಮ ಮನ್ಯಾಗ ಎಲ್ಲೇ ಗಾಣ ತಲ್ರಿ ಎಲ್ಲಿ ಅದನ್ನು ಅವಾಗ ಆಳು ಮಕ್ಕಳಿಗೆ ಹೇಳ್ದ ಸಾವುಕಾರ ಐತಮ್ಮ ಆ ನಮ್ಮ ಗಾಣ ಇದ್ದದು ಕೋಲಿ ತೋರಿಸ್ರಿ ಹೋರಿ ಅಂದಾಗ ಆಳ ಮನುಷ್ಯರು ಕರ್ಕೊಂಡು ಹಾದ್ರೂ ಇವ ಶಟ್ಟಿ ಮಗ ಹೋಗಿ ಆ ಗಾಣ ಎದ್ದು ಕೋಲ್ಯಾಗ ಹಿಂಗೆ ಎತ್ತಿ ಕಾಲ ಇಡ್ತಿದ್ದ ಒಳಗ ಆ ಗಾಣ ತಿರುವಂಥ ಕ್ವಾಣ ಮಗನ ನೋಡಿ ಅಂಬಾ ತಿಳು ಅಂಬಾ ತಿಳಿ ಹದರ್ತು ಆವಾಗ ಅಂದ ನಮ್ಮ ಅಪ್ಪ ಕ್ವಾಣ ಹುಟ್ಟಿ ಬಂದ ಸತ್ಯದ ಸತ್ಯದ ಅಂದವನೇ ಹಳ್ಳಿ ಬಂದ ಊಟ ಗಿಟ್ಟ ಮಾಡಿದ್ರು ಸಾವುಕಾರ ಈಗ ನಿಮ್ಮ ಲಕ್ಷ ರೂಪಾಯಿ ನಾವು ಕೊಡಲಾರದು ರೀ ನಮಗೆ ಗೊತ್ತಿದ್ದಿಲ್ಲ ನಮ್ಮ ತಾಯಿ ಹೇಳಿ ಕೊಡಕ್ಕೆ ಬಂದೀನಿ ಇದೊಂದು ಲಕ್ಷ ರೂಪಾಯಿ ಅಂತ ಹೇಳಿ ಹಿಂಗೆ ಸಾವ್ಕಾರ ಕೈಯಾಗ ಎತ್ತಿ ಶೆಟ್ಟಿ ಮಗ ಲಕ್ಷ ರೂಪಾಯಿ ಕೊಟ್ಟ ಗಾಣತಿರುವಂಥ ಕ್ವಾಣ ಬಿದ್ದ ಪ್ರಾಣ ಶಿವಸಾಂಬದೈ ನಮ ಪರಾಪತೇಶ್ ಇತ್ತು ಕಾಣುತ್ತಿರುವಂಥ ಕ್ವಾಣ ಬಿದ್ದು ಪ್ರಾಣ ಬಿಡ್ತು ಅವಾಗಂದ ನಮ್ಮ ಅಪ್ಪನ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ತು ಅಂತೇಳಿ ತಿಳ್ಕೊಂಡು ಅವಾಗ ಮಗ ಊರಿಗೆ ಬಂದ ಸಾಹುಕಾರ ಸಹಿತ ಹೇಳಿಲ್ಲ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಜಗತ್ತದೊಳಗೆ ಅದನ್ನೇ ನಡೆದೈತಿ ತೊಗೊಂಡವ್ರು ಸಾಲ ಮುಡ್ಸೋರು ಭಾಳ ಜನ ಇಲ್ಲೀಗ ಉಳಿದಿಲ್ಲ ಹೀಗಾಗಿ ಯಾರಿಗಾರು ಕೊಡ್ಲಾ ಕಂಜಾಡ್ತಿರ್ತಾರೆ ಆದ್ರೆ ನೀವು ಸತ್ಯ ಪ್ರಮಾಣದಿಂದ ಸತ್ಯದಿಂದ ಯಾವತ್ತೂ ನೀವು ಅಕಸ್ಮಾತ್ ತೊಗೊಂಡ್ರೆ ಭೀ ಕೂಡ ಅವ್ರಿಗೆ ಗೊತ್ತಿರಲಿಲ್ಲ ಅಂದ್ರೆ ನಮ್ಮ ಮಾಪು ತೊಗೊಂಡಿದ್ದರಿ ನಮಗೆ ಹೇಳಣ್ಣ ಇದನ್ನು ತಗೋರೆ ನೀವು ಕೊಟ್ಟರೆ ಅಂದ್ರೆ ಹಿಂದಿಲ್ಲ ಒಂದು ದಿನ ಭಗವಂತನಲ್ಲಿ ನಿಮಗೆ ಜಾಗ ಅದ ಯಾಕ ಈಗ ಈಗ ಹತ್ತಾರ ಭಿಕ್ಷುಕರು ನಮ್ಮ ಮನೆ ಮುಂದೆ ಬರ್ತಾರ ಅವರೆಲ್ಲ ಎದ್ರ ಸಲುವಾಗಿ ನಮ್ಮ ಮನೆ ಮುಂದೆ ಬರ್ತಾರ ಅವ್ರ ಭಿಕ್ಷುಕರು ಅವ್ರಿಗೆ ಭಿಕ್ಷೆ ಬೇಡುವಂಥದ್ದು ಏನು ಪ್ರಸಂಗ ಹಿಂದಿನ ಜನ್ಮದೊಳಗೆ ಅನ್ನಕ್ಕೆ ತಿರಸ್ಕರಿಸಿದವರು ಈ ಜನ್ಮದ ಭಿಕ್ಷುಕರ ಯಾರ ಅವ್ರಿಗೆ ಅನ್ನ ಸಿಗಲ್ಲಾಗ್ಯಾರ ಈಗ ಕುಟ್ರ ಆಗ್ಯಾರ ಯಾಕೆ ಆಗ್ಯಾರ ಅವರು ಕಣ್ಣಾರೆ ಕಂಡನು ಯಾರ ಕಂಡಿಲ್ಲ ತೇಳ್ಯಾರ ನೋಡು ಅವ್ರು ಕುಟ್ರಾಗ್ಯಾರ ಬಾಯಿಲೆ ಸತ್ಯನ ನುಡಿಯೋದು ಬಿಟ್ಟು ಯಾರು ಅಸತ್ಯ ನುಡ್ದಾರ ನೋಡು ಅವ್ರು ಮೂಕ್ರ ಯಾರ ಯಾರು ಕಿವ್ಯಾರೇ ಕೇಳಿನೋ ಕೇಳಿಲ್ಲ ತಿಳಿಯಾರ ಅವ್ರು ಕ್ಯೂಟ್ರ ಯಾರ್ ಇದು ಪ್ರಾರಬ್ಧದ ಶಾಸ್ತ್ರದ ನೇಮದ ಪ್ರಾರಬ್ಧದೊಳಗೆ ಏನು ಮಾಡಿರ್ತೇವೋ ಅದನ್ನ ಇದು ಇಲ್ಲಿ ಉಂಡು ಹೋಗ್ಬೇಕಾಗ್ಯದ